ನಿರ್ದೇಶನಾಲಯ ಬೆಂಗಳೂರು ಇವರ ಆಶ್ರಯದಡಿಯಲ್ಲಿ ನಮ್ಮ ಹಣ ನಮ್ಮ ಹಕ್ಕು ಹಾಗೂ ನಮ್ಮ ಹೊಣೆಗಾರಿಕೆ ಅನ್ನೋ ವಿಚಾರವನ್ನ ಕುರಿತಾಗಿ ಗ್ರಾಮ ಸಭೆಯ ಜೊತೆಗೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಕುರಿತಾಗಿ ಒಂದು ಚಿಕ್ಕದಾದ ಬೀದಿ ನಾಟಕವನ್ನ ಆಯೋಜನೆ ಮಾಡಲಾಗಿದೆ. ದೂರ ಇರ್ತಕ್ಕಂಥ ನನ್ನ ಎಲ್ಲ ಸೂನಗಳ್ಳಿ ಪ್ರೀತಿಯ ಗ್ರಾಮಸ್ಥರು ಗ್ರಾಮ ಪಂಚಾಯತಿ ಆವರಣಕ್ಕೆ ಆಗಮಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಆಕಾರವೇನೋ ನಿನ್ನ ಈ ಆಕಾರವೇನೋ, ಕಣ್ಣುಗಳ ಕೋರೈಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನೋ, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ನಿನ್ನ ಈ ಆಕಾರವೇನೋ, ಕಣ್ಣುಗಳ ಕೋರೈಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನೋ, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ನಿನ್ನ ಈ ಆಕಾರವೇನೋ. ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲಾರೆ. ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲಾರೆ. ಕೋಟಿ ಜನುಮ ಸಾಲದಯ್ಯ ನಿನ್ನ ರೂಪ ತುಂಬಿಕೊಳ್ಳಲು, ಎಲ್ಲಿ ನಾನು ನಿಲ್ಲಲಯ್ಯ ನಿನ್ನ ನೋಡಲು. ರೋಮ ರೋಮವು ರಾಮನಾಮವು, ರೋಮ ರೋಮವು ರಾಮನಾಮವು, ಶಂಖನಾದ ತಾಳದಲ್ಲಿ ದಸ ದಿಕ್ಕಲಿ ಮೊಳಗುತ್ತಿರಲು, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ನಿನ್ನ ಈ ಆಕಾರವೇನೋ. ನಿನ್ನ ಉಸಿರ ಬಿಸಿಗೆ ಎದರಿ ನದಿಗಳಾವಿಯಾಗುತ್ತಿರಲು, ದಿವ್ಯ ರೂಪ ಕಂಡಗಿರಿಗಳೆಲ್ಲ ನಡುಗುತ್ತಿರಲು, ನಿನ್ನ ಉಸಿರ ಬಿಸಿಗೆ ಎದರಿ ನದಿಗಳಾವಿಯಾಗುತ್ತಿರ, ದಿವ್ಯ ರೂಪ ಕಂಡಗಿರಿಗಳೆಲ್ಲ ನಡುಗುತ್ತಿರಲು, ನಿನ್ನ ಭಾರ ತಾಳನೆಂತು ಭೂಮಿ ಕುಸಿದು ಹೋಗುತ್ತಿರಲು, ಎಲ್ಲಿ ನಾನು ನಿಲ್ಲಲಯ್ಯ ನಿನ್ನ ನೋಡಲು. ನಿಂತ ರೀತಿಯೋ ತನುವ ಕಾಂತಿಯೋ, ನಿಂತ ರೀತಿಯೋ ತನುವ ಕಾಂತಿಯೋ, ಶಂಖನಾದ ತಾಳದಲ್ಲಿ ದಸ ದಿಕ್ಕಲಿ ಮೊಳಗುತ್ತಿರಲು, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ನಿನ್ನ ಈ ಆಕಾರವೇನೋ, ನಿನ್ನ ಈ ಆಕಾರವೇನೋ.
ಬರಯ್ಯ ಬಸವ ಕಲ್ಯಾಣದಲ್ಲಿ ಬಸವ, ಓಡೋಡಿ ಬಾ ಬಸವ,
ಬಾರಯ್ಯ ಬಸವ, ಓಡೋಡಿ ಬಾ ಬಸವ, ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ, ಓಡೋಡಿ ಬಾ ಬಸವ, ಬಾರಯ್ಯ ಬಸವ, ಓಡೋಡಿ ಬಾ ಬಸವ.
ಬಾ ಮಗ. ಸೂನಗಳ್ಳಿ ಗ್ರಾಮದಲ್ಲಿ ಬಸವ, ನಿನ್ನ ಚಂದಾಗಿ ಇಲ್ಲಿ ತೌರೆ ಬಸವ. ಆ
ಸೂನಗಳ್ಳಿ ಗ್ರಾಮದಲ್ಲಿ ಬಸವ, ನಿನ್ನ ಚಂದಾಗಿ ಇಲ್ಲಿ ತೌರೆ ಬಸವ. ಬಾ ಬಸವ ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ, ಓಡೋಡಿ ಬಾ ಬಸವ, ಕಲ್ಯಾಣದ ಬಸವ, ಓಡೋಡಿ ಬಾ ಬಸವ, ಕಲ್ಯಾಣದ ಬಸವ.
ಬಾ ಬಸವ
ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ.
ಮುತ್ತಿನ ಕಾಳಿ ನಂಗೆ ಬಸವ, ನಿನ್ನ ಚಂದಾಗಿ ತಿದ್ದವ್ರೆ ಬಸವ. ಓ
ಮುತ್ತಿನ ಕಾಳಿ ನಂಗೆ ಬಸವ, ನಿನ್ನ ಚಂದಾಗಿ ಬಸವ.
ನಿಲ್ಲಿಸವ್ರೆ ಬಾ ಬಸವ
ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ,
ಓಡೋಡಿ ಬಾ ಬಸವ,
ಕಲ್ಯಾಣದ ಬಸವ, ಓಡೋಡಿ ಬಾ ಬಸವ, ಕಲ್ಯಾಣದ ಬಸವ. ಬಾ ಬಸವ ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ.
ಕಡಲೆಯ ಕಾಳಿ ನಂಗೆ ಬಸವ, ನಿನ್ನ ಕಡೆದು ನಿಲ್ಲಿಸವ್ರೆ ಬಸವ.
ಕಡಲೆಯ ಕಾಳಿ ನಂಗೆ ಬಸವ, ನಿನ್ನ ಕಡೆದು ಬಸವ.
ನಿಲ್ಲಿಸವ್ರೆ
ಬಾ ಬಸವ ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ,
ಓಡೋಡಿ ಬಾ ಬಸವ,
ಕಲ್ಯಾಣದ ಬಸವ, ಓಡೋಡಿ ಬಾ ಬಸವ, ಕಲ್ಯಾಣದ ಬಸವ, ಬಾ ಬಸವ ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ, ಬಾ ಬಸವ ಬಾರಯ್ಯ ಬಸವ.
ನಿಂತವರು ನಿಂತ್ಕೊಳ್ಳೋದು ಬೇಡ, ಯಾಕಂದ್ರೆ ಎಲ್ರಿಗೂ ಮಂಡಿ ನೋವು, ಕಾಲ್ ನೋವು, ಕೈ ನೋವು. ದಯಮಾಡಿ ತಾವೆಲ್ಲರೂ ಬಂದು ಕೂತ್ಕೊಳ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಸ್ಥಳೀಯ ಸರ್ಕಾರ ಗ್ರಾಮ ಪಂಚಾಯತಿ ಸಹಯೋಗದಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ನಮ್ಮ ಹಣ, ನಮ್ಮ ಹಕ್ಕು, ನಮ್ಮ ಹೊಣೆಗಾರಿಕೆ ಇದರ ಕುರಿತಾಗಿ ಪರಿಶೋಧನೆಯ ಲೆಕ್ಕ ಪರಿಶೋಧನೆ ಜೊತೆಗೆ ಸಭೆಯ ಜೊತೆಗೆ ಅರುಣೋದಯ ಕಲಾತಂಡದ ಕಲಾವಿದರಿಂದ ಒಂದು ಚಿಕ್ಕದಾದ ಜಾಗೃತಿ ಕಾರ್ಯಕ್ರಮ ಕೂಡ ಇದೆ. ಹಿಂದೆ ಎಲ್ಲ ನಮ್ಮ ಹಳ್ಳಿಗಳಲ್ಲಿ ಎಲ್ಲೆಂದರಲ್ಲಿ ಚರಂಡಿಗಳಲ್ಲಿ ನೀರು, ಚರಂಡಿಗಳು ಇರಲಿಲ್ಲ, ರೋಡ್ನಲ್ಲಿ ನೀರು ಬಿದ್ದು ಹರಿತಾ ಇತ್ತು, ಅಲ್ಲಂದ್ರಲ್ಲಿ ಗುಡಿಸಲುಗಳು ಕಾಣ್ತಾ ಇದ್ವು. ಅಷ್ಟೇ ಆಗಿ ಉದ್ಯೋಗವನ್ನು ಕೂಡ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಇವೆಲ್ಲವೂ ಎಲ್ಲಿಂದ ಬಂತು ಅಂದಾಗ ನಮಗೆ ಸ್ಥಳೀಯ ಸರ್ಕಾರದಿಂದ ಬಂತು. ಎಲ್ಲವೂ ನಮಗೆ ತಿಳ್ಕೊಬೇಕು ಅಂದಾಗ ನಾವು ಇಂಥ ಸಭಾ ಸಮಾರಂಭಗಳಲ್ಲಿ ಬಂದು ಮಾಹಿತಿಯನ್ನ ಕ್ರೋಢೀಕರಣ ಮಾಡಿದಾಗ ಮಾತ್ರ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು ನಮಗೆ ಗೊತ್ತಾಗಕ್ ಸಾಧ್ಯ. ಅದಕ್ಕಾಗಿ ತಾವೆಲ್ಲರೂ ಇಂಥ ಸಭೆ ಸಮಾರಂಭಗಳು ನಡೆದಾಗ ಅಲ್ಲಿ ಇಲ್ಲಿ ನಿಂತು ಆಲಿಸೋದಕ್ಕಿಂತ ದಯಮಾಡಿ ಹತ್ರ ಬಂದು ಕೂತ್ಕೊಂಡು ಈ ಕಾರ್ಯಕ್ರಮನ ವೀಕ್ಷಣೆ ಮಾಡಿದಾಗ ಮಾತ್ರ ಇಲ್ಲಿ ವಿಚಾರಗಳು ತಮಗೆ ತಲುಪಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇನ್ನೊಂದು ಗೀತೆಯನ್ನು ಹಾಡ್ತಾ ಕಾರ್ಯಕ್ರಮ ಮುಂದುವರ್ಸೋಣ.
ಓಯ್
ಇಲ್ಲಿ ಬೀಗುತ್ತ ಬಾಳ್ಯಾವೋ ಬಸವಣ್ಣ ಸಾಧುವಳ್ಳಿಯಾಗಿ ರೈತರಿಗೆಲ್ಲ ನೀಡ್ಯಾನೋ ಅನ್ನವ ಬೆಳವ ಯೋಗಿಗಳಿವರು ಎಲ್ಲ ಇಲ್ಲಿ ಜೋಗಿಗಳು.
ಆಹಾ, ಹೌದಪ್ಪ. ಓ ಅನ್ನವ ಬೆಳವ ಯೋಗಿಗಳಿವರು ಎಲ್ಲ ಇಲ್ಲಿ ಜೋಗಿಗಳು. ಓ
ಹಳ್ಳಿ ಕಣೋ ಅಡಿಪಾಯ ಜಗಕ್ಕೆ, ಹಳ್ಳಿಯಿಂದ ಬದುಕು ಇಲ್ಲಿಂದ ಲೋಕ ಬೆಳಕು,
ನಮ್ಮಳ್ಳಿಯಿಂದ ಬೆಳಕು, ಇಲ್ಲಿಂದ ಲೋಕ ಬೆಳಕು, ಹಳ್ಳಿ ಚಂದ ಕಾಣೋ ತಮ್ಮ, ಹಳ್ಳಿ ಜನ ಚಂದ ಕಾಣತಮ್ಮ, ಬಲಿ ಚಂದ ಕಾಣತಮ್ಮ.
ಏ ತನ್ನನಾರ ತನ್ನನಾರ ತಂದನಾರ ತಂದನಾರ ತನ್ನನಾರ ತನ್ನನಾರ ತಂದನಾರ
ತಂದನಾರ ತಂದನಾರ ತಂದನಾರ ತಂದನಾರ ತಂದನಾರ ತಂದನಾರ ತಂದನಾರ.
ಏ ತಂದನಾರ ತಂದನಾರ ಹಾಡು ಇದು ಜನಪದ ಕಲೆಗಳ ಸವರೂರು.
ಓಯ್ ಆಹಾ,
ಅನ್ನವ ಬೆಳವ ಯೋಗಿಗಳು ಎಲ್ಲ ಇಲ್ಲಿ ಜೋಗಿಗಳು. ಹಳ್ಳಿ ಕಣೋ
ಮಾಯ ಜಗಕ್ಕೆ ಹಳ್ಳಿಯಿಂದ ಬದುಕು, ಇಲ್ಲಿಂದ ಲೋಕ ಬೆಳಕು, ನಮ್ಮ ಹಳ್ಳಿಯಿಂದ ಬದುಕು, ಇಲ್ಲಿಂದ ಲೋಕ ಬೆಳಕು. ಹಳ್ಳಿ ಚಂದ ಕಾಣೋ ತಮ್ಮ, ಹಳ್ಳಿ ಜನ ಚಂದ ಕಾಣೋ ತಮ್ಮ, ಬಲು ಚಂದ ಕಾಣೋ ತಮ್ಮ.
ಹಳ್ಳಿ ಕೊಳಕು ಚಂದ, ಹಳ್ಳಿ ಬದುಕು ಚಂದ, ಹಳ್ಳಿ ಆಡಾಡಲು ಬಲು ಚಂದ ಕಾಣು ತಮ್ಮ.
ನಮ್ಮಳ್ಳಿಯ ಹಾಡ ನೀ ಹಾಡು ತಮ್ಮ,
ನಮ್ಮ ಹಳ್ಳಿ ಆಡ
ನೀ ಹಾಡು ತಮ್ಮ,
ನಮ್ಮ ಹಳ್ಳಿ ಆಡ
ನೀ ಹಾಡು ತಮ್ಮ,
ನಮ್ಮ ಹಳ್ಳಿ ಆಡ
ನೀ ಹಾಡು ತಮ್ಮ.
ಬಂಧುಗಳೇ, ಹಳ್ಳಿಯ ಜನ ಚಂದ, ಹಳ್ಳಿಯ ಬದುಕು ಚಂದ, ಹಳ್ಳಿಯ ನೋಟ ಚಂದ, ಹಳ್ಳಿಯ ಊಟ ಚಂದ, ಹಳ್ಳಿಯ ಪಾಠ ಚಂದ, ಎಲ್ಲವೂ ಚಂದ. ಏನಾದ್ರೂ ಮಾನವೀಯ ಮೌಲ್ಯಗಳು ಉಳ್ಕೊಂಡಿದೆ ಅಂದ್ರೆ ಅದು ಹಳ್ಳಿಗಳಲ್ಲಿ ಮಾತ್ರ. ಹಾಗಾಗಿ ಈ ಹಳ್ಳಿಯಲ್ಲೇ ಜನರ ಕಷ್ಟ ಸುಖಗಳನ್ನ ನಿವಾರಣೆ ಮಾಡಬೇಕು ಅನ್ನೋ ದೃಷ್ಟಿಯನ್ನ ಇಟ್ಕೊಂಡು ಅಬ್ದುಲ್ ನಜೀರ್ ಸಾಬ್ ಅವರು ಗ್ರಾಮ ಸರ್ಕಾರವನ್ನ ನಿರ್ಮಾಣ ಮಾಡಿದ್ರು. ಅಬ್ದುಲ್ ನಜೀರ್ ಸಾಬ್ ಅವರು ಅಂಬೇಡ್ಕರ್ ಅವರ ಆಶಯವನ್ನ, ಗಾಂಧೀಜಿಯವರ ಕನಸನ್ನ ಈಡೇರಿಸಿದಂತವರು ಅಬ್ದುಲ್ ನಜೀರ್ ಸಾಬ್ ಅವರು. ಅವರು ಮಾನ್ಯ ಮುಖ್ಯಮಂತ್ರಿಗಳು ಹೆಗಡೆಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಂಥವ್ರು. ಆ ಸಂದರ್ಭದಲ್ಲಿ ನೆಲವನ್ನ ಗುದ್ದಿದ್ರೆ ನೀರ್ ಬರುತ್ತೆ ಅಂತ ಕಂಡಿಡಿದವರು ಅಬ್ದುಲ್ ನಜೀರ್ ಸಾಬ್ ಅವರು. ಹಾಗಾಗಿ ಅವರ ಗೀತೆಯನ್ನು ಹಾಡ್ತಾ ಈಗ ಅಧಿಕೃತವಾಗಿ ಒಂದು ಚಿಕ್ಕದಾದ ನಾಟಕವನ್ನು ನಮ್ಮ ಕಲಾವಿದರು ಹೊತ್ತು ತಂದಿದ್ದೇವೆ. ನಮ್ಮ ತಂಡದ ಕಲಾವಿದರು ಈ ಗ್ರಾಮದವರು ದೇವರಾಜ್ ಇದ್ದಾರೆ ಇಲ್ಲಿ. ಅದು ಖುಷಿ ಆಗ್ತಾ ಇದೆ ನಮ್ಗೆ, ಬಂದಿದ್ದಾರೆ ಅವರು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು, ಹಾಗೆ ಜಿಲ್ಲಾ ಪಂಚಾಯತಿಯಿಂದ ಬಂದಿರತಕ್ಕಂಥ ಲೆಕ್ಕ ಪರಿಶೋಧನಾ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಕೂಡ ಗ್ರಾಮ ಪಂಚಾಯತಿ ಪರವಾಗಿ, ತಂಡದ ಪರವಾಗಿ ಹೃದಯದ ಸ್ವಾಗತವನ್ನು ಸಲ್ಲಿಸ್ತಾ ಈಗ ಅಧಿಕೃತವಾಗಿ ನಮ್ಮ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಗ್ರಾಮ ಪಂಚಾಯತಿ ಆಶಯವನ್ನು ಹೊತ್ತಂತ ಅಬ್ದುಲ್ ನಜೀರ್ ಸಾಬ್ ಅವರ ಗೀತೆಯನ್ನು ಹಾಡೋದ್ರ ಮುಖೇನ ಈ ಗೀತೆಯನ್ನು ರಾಜ್ಯ ರಚನೆ ಮಾಡಿದಂತವರು ಡಾಕ್ಟರ್ ಕೆ ವೈ ನಾರಾಯಣ ಸ್ವಾಮಿ ಅವರು. ಸಾವಿರ ಸಲಾಂ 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 ಸಲಾಂ, ನೀರು ಸಾಬು ನಜೀರು ಸಾಬು, ನೀರು ಸಾಬು ನಜೀರು ಸಾಬು, ಸಾವಿರ ಸಲಾಂ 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 ಸಲಾಂ, ನೀರು ಸಾಬು ನಜೀರು ಸಾಬು, ನೀರು ಸಾಬು ನಜೀರು ಸಾಬು. ದಿಲ್ಲಿಯ ದರ್ಬಾರು ಬೇಡೆಂದವನೇ, ಹಳ್ಳಿಯ ಆಡಳಿತ ಬೇಕೆಂದವನೇ. ದಿಲ್ಲಿಯ ದರ್ಬಾರು ಬೇಡೆಂದವನೇ, ಹಳ್ಳಿಯ ಆಡಳಿತ ಬೇಕೆಂದವನೇ. ಗ್ರಾಮ ಪಂಚಾಯಿತಿಗೆ ಅಧಿಕಾರ ಕೊಟ್ಟೋನೆ, ಗ್ರಾಮ ಪಂಚಾಯಿತಿಗೆ ಅಧಿಕಾರ ಕೊಟ್ಟವನೇ, ಪ್ರಗತಿಯ ಪಥದಲ್ಲಿ ಊರು ಇದ್ದೇನೆ. ಸಾವಿರ ಸಲಾಂ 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 ಸಲಾಂ. ನೀರು ಸಾಬು ನಜೀರು ಸಾಬು, ನೀರು ಸಾಬು ನಜೀರು ಸಾಬು. ಬಾಯಾರಿದವರಿಗೆ ನೀರು ಕೊಟ್ಟೋನೆ, ನೆರಳಿಲ್ಲದವರಿಗೆ ಸೂರು ಕೊಟ್ಟೋನೆ. ಬಾಯಾರಿದವರಿಗೆ ನೀರು ಕೊಟ್ಟೋನೆ, ನೆರಳಿಲ್ಲದವರಿಗೆ ಸೂರು ಕೊಟ್ಟು. ಸಿಂಹಾಸನದ ಮೇಲೆ ಸಂತನಾಗಿದ್ದೋನೆ, ಸಿಂಹಾಸನದ ಮೇಲೆ ಸಂತನಾಗಿದ್ದೋನೆ, ಬಡವರ ಪಾಲಿಗೆ ವರವಾಗಿದ್ದೋನೆ. ಸಾವಿರ ಸಲಾಂ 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 ಸಲಾಂ. ನೀರು ಸಾಬು ನಜೀರು ಸಾಬು, ನೀರು ಸಾಬು ನಜೀರು ಸಾಬು. ಗಾಂಧಿಯ ಮಾತಿಗೆ ಮತಿ ಕೊಟ್ಟೋನೆ, ಅಂಬೇಡ್ಕರ್ ಬರಹಕ್ಕೆ ಗತಿ ಕೊಟ್ಟೋನೆ. ಗಾಂಧಿಯ ಮಾತಿಗೆ ಮತಿ ಕೊಟ್ಟೋನೆ, ಅಂಬೇಡ್ಕರ್ ಬರಹಕ್ಕೆ ಗತಿ ಕೊಟ್ಟೋ. ಜನಗಳ ಕನಸಿಗೆ ಕಸುವಿಟ್ಟೋನೆ, ಜನಗಳ ಕನಸಿಗೆ ಕಸುವಿಟ್ಟೋನೆ, ಗ್ರಾಮ ಸ್ವರಾಜ್ಯದ ಸಸಿ ನೆಟ್ಟೋನೆ. ಸಾವಿರ ಸಲಾಂ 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 ಸಲಾಂ. ನೀರು ಸಾಬು ನಜೀರು ಸಾಬು,
ಎಡಿಟ್ ಇದಾಯ್ತಾ? ಇದು ಇದಾಯ್ತಲ್ವಾ?
ಸಾವಿರ ಸಲಾಂ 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 ಸಲಾಂ. ನೀರು ಸಾಬು ನಜೀರು ಸಾಬು, ನೀರು ಸಾಬು ನಜೀರು ಸಾಬು, ನೀರು ಸಾಬು ನಜೀರು ಸಾಬು. ಬಂಧುಗಳೇ, ಈಗ ಅಧಿಕೃತವಾಗಿ ನಮ್ಮ
ಅಯ್ಯೋ ಪ್ರಶಾಂತ,
ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ನಾಟಕ
ಆ ಮೈಕ್ ಕೊಡವ ಅವ್ರುಗಳಿಗೆ.
ಗ್ರಾಮ ಸ್ವರಾಜ್ಯದ ಮೈಕ್. ನಮ್ಮ ಒಂದು ಕಾರ್ಯಕ್ರಮ ಮುಗಿಯಂಟ ನಾವ್ ಯಾರಿಗೂ ಮೈಕ್ ಕೊಡಲ್ಲ ಕಣಣ್ಣ. ಸುಮ್ಮನೆ ಕೂತ್ಕೋಬೇಕು, ನೋಡ್ಬೇಕು, ಆಮೇಲೆ ನೀವು ಮಾತಾಡ್ಬೇಕು.
ಅಲ್ಲ, ಈಗ ನೀವು
ಮಾತಾಡ್ಬೇಡಿ ಎಂದೆ. ಒಂದು ಸಭೆ ಅಂದಾಗ ಶಿಸ್ತಿರ್ತದೆ, ಅದನ್ನ ನಾವು ಪಾಲಿಸ್ಬೇಕು. ಈಗ ಅಧಿಕೃತವಾಗಿ ನಮ್ಮ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ನಾಟಕ ಗ್ರಾಮ ಸ್ವರಾಜ್ಯದ ಕನಸು. ನಾಟಕ
ನೀವಲ್ಲಿ ನಗುದಲ್ಲ, ಅವ್ರು ಹಾಡು ಹೇಳಿದ್ರು, ನೀರಿಲ್ಲ ಕುಡಿಯಕ್ಕೆ ಜನಕ್ಕೆ, ಫಿಲ್ಟರ್ ನೀರಿಲ್ಲ, ಅವ್ರ ಪಾಪ ಹಾಡು ಹೇಳಿ ಖುಷಿ ಕೊಟ್ರು.
ಹಲೋ. ಅರಿವನ್ನು ನೀಡುತ್ತಿದೆ, ಗುರಿಯನ್ನು ತೋರುತ್ತಿದೆ. ಅರಿವನ್ನು ನೀಡುತ್ತಿದೆ, ಗುರಿಯನ್ನು ತೋರುತ್ತಿದೆ, ಅರಿವನ್ನು ನೀಡುತ್ತಿದೆ, ಗುರಿಯನ್ನು ತೋರುತ್ತಿದೆ, ಜನರಲ್ಲಿ ಜಾಗೃತಿಯ ಸಂದೇಶ ಸಾರುತ್ತಿದೆ, ಜನರಲ್ಲಿ ಜಾಗೃತಿಯ ಸಂದೇಶ ಸಾರುತ್ತಿದೆ, ತನುಮನ ತಣಿಸುತ್ತಿದೆ.
ಸಹಾಯಕ ನಿರ್ದೇಶಕರ
ಹೇ! ನಾವಾಡ ಬೀದಿ ನಾಟಕ ಈ ನಮ್ಮ ನೃತ್ಯ ರೂಪಕ, ನಾವಾಡ ಬೀದಿ ನಾಟಕ ಈ ನಮ್ಮ ನೃತ್ಯ ರೂಪಕ. ಇದ್ದದ್ದ ಇದ್ದಂಗೆ ಹೇಳ್ತೀವಿ ನಾವು, ಇದ್ದದ್ದ ಇದ್ದಂಗೆ ಹೇಳ್ತೀವಿ, ಕಂಡದ್ದ ಕಂಡಂಗೆ ತೋರ್ತೀವಿ ನಾವು, ಕಂಡದ್ದ ಕಂಡಂಗೆ ಹಾಡುತ್ತ ಕುಣಿಯುತ್ತ ನಟಿಸುತ್ತ ನಲಿಯುತ್ತ, ಹಾಡುತ್ತ ನಟಿಸುತ್ತ ನಲಿಯುತ್ತ ಮಾಹಿತಿ ನೀಡುತ್ತಿದೆ.
ಏನ ಏನ್ ಹಾಕಿದ್ರಿ ಅವ್ರಿಗೆ? ಇಲ್ಲಿ ನೋಡಿ, ಇನ್ನೂ ಸೆಲೆಕ್ಟ್ ಆಗಿಲ್ಲ, ರನ್ನಿಂಗೇ ಆಗಿಲ್ವಲ್ಲಪ್ಪ.
ಹೇ! ನಾವಾಡ ಬೀದಿ ನಾಟಕ. ಆ! ಊರೂರು ಸುತ್ತುತ್ತ ನಿಮ್ಮೂರಿಗೆ ಬಂದೀವಿ,
ಟೈಮ್ ಎಷ್ಟು? ಎಷ್ಟು ಟೈಮ್ ಎಷ್ಟು? ಹನ್ನೊಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಹಾಕಿ.
ಗ್ರಾಮ ಪಂಚಾಯಿತಿಯ ಸಂದೇಶ ತಂದೀವಿ, ಗ್ರಾಮ ಪಂಚಾಯಿತಿಯ ಅಣ್ಣಯ್ಯ ಅಕ್ಕಯ್ಯ ತಮ್ಮಯ್ಯ ತಂಗ್ಯವ್ವ
ಸೋಷಿಯಲ್ ಆಡಿಟ್
ನೋಡಲು ಮರೆಯದಿರಿ.
ಅಜೆಂಡಾ ಆಯ್ತಲ್ಲ.
ಹೇ! ಹೇ! ಹೇ!
ಸೋಷಿಯಲ್ ಆಡಿಟ್ ಗ್ರಾಮ ಹಾಂ, ಸೋಷಿಯಲ್ ಆಡಿಟ್.
ನಾವಾಡು ಬೀದಿ ನಾಟಕ.
Mahatma Gandhi NREGA fifteen finance. ಇಲ್ಲಿ ಮಹಾತ್ಮ ಗಾಂಧಿ ನರೇಗಾ ಫಿಫ್ಟೀನ್ ಫೈನಾನ್ಸ್.
ಕಲ್ಲನ್ ಕೆರಿ ಮಲ್ಲಂಗೌಡ ಕೆರೆಯೊಂದ ಕಟ್ಟಿಸ್ಯಾನ, ಕಲ್ಲನ್ ಕೆರಿ ಮಲ್ಲಂಗೌಡ ಕಲ್ಲನ್ ಕೆರಿ.